ಹಾಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಭೂಮಿ ಎಷ್ಟು ಬುದ್ಧಿವಂತೆ ಅಂದ್ರೆ ಅದೇನ್ ತಲೆನೇ ಓಡಲ್ವೇನೋ ಅವಳಿಗೆ. ಕಳ್ಳನ ಕೈಲೇ ಹೋಗಿ ನಿಜಾಂಶ ಹೇಳ್ತಾ ಇದ್ದಾಳೆ. ಅವಳೇ ಕಳ್ಳಿ, ಇವಳ ಈ ಬದುಕಿಗೆ ಪಾಪ ಬಡತನದ ಬೇಗೆಲಿ ಬೆಂದು ಬಾಳಿದ್ದಕ್ಕೆ, ಬೆಳೆದಿದ್ದಕ್ಕೆ, ಜೊತೆಗೆ ಅವಳು ಇವತ್ತು ಸಾಕ್ತಂತ ಅಪ್ಪ ಅಮ್ಮ ಒಂದ್ ಕಡೆ ಸಾಕ್ತಂತ ಅಪ್ಪ ಕೊಲೆ ಆಗೋದಕ್ಕೆ, ಜೈಲ್ಗೆ ಹೋಗೋದಕ್ಕೆ ತಾಯಿ, ಇವ್ರ ತಂದೆ ತಾಯಿಗಳು ಇಷ್ಟೆಲ್ಲ ಕಷ್ಟ ಅನುಭವಿಸೋದಕ್ಕೆ ಎಲ್ಲದಕ್ಕೂ ಕೂಡ ಈ ಕಳ್ಳಿ ದೇವಯಾನಿನೇ ಕಾರಣ ಅಂತ ಕ್ರಿಮಿನಲ್ ತಕ್ಕ ಹೋಗಿ ಇವಳು ಎಲ್ಲ ನಿಜಾಂಶನ್ ಬಾಯ್ ಬಿಡ್ತಾ ಇದ್ದಾಳೆ. ಬುದ್ಧಿವಂತ ಏನ್ ಬೇಕೋ ದಡ್ಡಿ ಏನ್ ಬೇಕೋ ಗೊತ್ತಾಯ್ತಾ ಇಲ್ಲ ಪಾಪ, ಅಷ್ಟು ಮುಗ್ದಳು ಭೂಮಿ. ಈ ಕಡೆ ಅಂತೂ ಅಜಿತ್ ಬೆನ್ನಿಗಿದ್ದೇ ಇರ್ತಾನೆ, ಮೋಸ ಮಾಡ್ಲಿಕ್ಕೆ ಬಿಡೋದಿಲ್ಲ. ಅವಳು ಭಾಗ್ಯಮ್ಮನವರು ಹೇಳ್ದಂತ ಪೆಟ್ಟಿಗೆನೆ ಇಷ್ಟಿನ ತನಕ ಹುಡುಕಿರೋದೇ ಇಲ್ಲ. ಇವತ್ತದೇನ್ ಮನ್ಸು ಬರುತ್ತೋ ಹುಡುಕ್ತಾಳೆ. ಹುಡುಕಿದ್ರೆ ಅಲ್ಲಿ ಒಳ್ಳೆ ದಾಖಲೆನೇ ಸಿಕ್ಕಿರತ್ತೆ ಅವಳಿಗೆ. ಆ ಸಿಕ್ಕಿರೋದನ್ನ ಪಾಪ ಅಜಿತ್ ಕಾಗೂ ತೋರ್ಸಿಲ್ಲ, ಹೋಗಿ ಅಲ್ಲಿ ದೇವಯಾನಿಗೆ ತೋರ್ಸ್ಬಿಡ್ತಾಳೆ. ಅವಳಿಗೆ ಶಾಕು, ಇದನ್ ಬಿಟ್ಟು ಬಂದಿದ್ದಾಳಲ್ಲ ಅಶ್ವಿನಿ ಅಂತ. ಯಾಕೆಂದ್ರೆ ಅಶ್ವಿನಿನೇ ಕೇಳ್ಸಿದ್ಲಲ್ಲ, ಆ ನಕ್ಲೆಸ್ನ ಕೊನೇ ಸಾರಿಗೆ ಆ ವೀರಣ್ಣನ ಎತ್ಕೊಂಡಾಗ ಆ ಮಗುನ ಜೊತೆಗೆ ಶಾರದನ್ನ ಒಡೆದು ಆ ಕೊಲೆ ಪ್ರಯತ್ನ ನಡೆಸಿ ಸತ್ತೋಗಿದ್ದಾಳೆ ಅಂತ ಬಿಟ್ಟು ಹೋದಾಗ ಆ ಸಂದರ್ಭದಲ್ಲಿ ಆಗ್ತಂತಹ ನಕ್ಲೆಸ್ ಅದು. ಆ ನಕ್ಲೆಸ್ ನೋಡಿ ಶಾಕ್ ಆಯ್ತಾಳೆ ಪಾಪಿ ದೇವಯಾನಿ. ಪಾಪ ಏನಾಗುತ್ತೋ ಮುಂದಕ್ಕೆ ಗೊತ್ತಿಲ್ಲ. ಇಲ್ಲಿ ಒಳಗಡೆ ಅಜಿತ್ ಮಲಗಿರ್ತಾನೆ. ಆ ಮಲಗಿದಾಗ ಯಾಕೋ ಅವಳಿಗೆ ನನ್ನ ತಂದೆ ತಾಯಿಗಳನ್ನ ಹುಡ್ಕೋಣ, ಪದೇ ಪದೇ ಅಮ್ಮ ಅಂತಾನೆ ಇರ್ತಾರೆ ಅಂತ ಹೇಳಿ ಆ ಪೆಟ್ಟಿಗೆಲಿ ಏನಿದೆ ಅಂತ ಹೇಳಿ ಪೆಟ್ಟಿಗೆ ತೆಗೆದು ನೋಡ್ತಾಳೆ. ಪೆಟ್ಟಿಗೆನಲ್ಲಿ ಇನ್ಯಾವುದೇ ಸುಳಿವು ಸಿಗೋದಿಲ್ಲ, ಯಾಕೆಂದ್ರೆ ಎಲ್ಲ ಅಶ್ವಿನಿ ಬಾಚ್ಬಿಟ್ಟಿರ್ತಾಳೆ. ಆ ನಕ್ಲೆಸ್ ಮಾತ್ರ ಸಿಗುತ್ತೆ. ಇಲ್ಲ, ಅದಕ್ಕಿಂತ ಮುಂಚೆ ಆಗ್ಲೇ ರೂಮಲ್ಲಿ ಇವಳು ಬೇಡ್ಕೊಂಡಿರ್ತಾಳೆ. ಅಪ್ಪು ಮತ್ತೆ ಅಂಜನಾ, ಅಶ್ವಿನಿ ಎಲ್ಲ ಕೂತಿರ್ತಾರೆ ಒಟ್ಟೊಟ್ಟಿಗೆನೆ. ಇಲ್ಲಿ ಇವ್ರು ಇಬ್ರು ಹೇಗಿದ್ದಾರೆ ನೋಡೋಣ ಅಂತ ಹೇಳಿ ಬಂದು ಪರೀಕ್ಷೆ ಮಾಡಕ್ ಬಂದಾಗ ಅಜಿತ್ ಭೂಮಿನ ಕರ್ಕೊಂಡು ಸ್ನಾನಕ್ಕೆ ಹೋಗ್ತಾರೆ. ಆ ಸ್ನಾನಕ್ಕೆ ಹೋಗಿ, ಚಿನ್ನ ನೀರ್ ತುಂಬಾನೇ ಸುಡ್ತಾ ಇದೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಸುಡ್ತಾ ಇದೆ ಹದ ಮಾಡಿ ಅಂತ ಹೇಳಿ ಅನ್ನೋದು. ಆ ಸಂಭಾಷಣೆ ಎಲ್ಲ ಕೇಳೇನೆ ಅವಳಿಗೆ ಹೊಟ್ಟೆ ಉರ್ದೋಗಿರುತ್ತೆ. ಬಂದು ಅವ್ರ ಅಮ್ಮನ ಹತ್ರ, ಅಮ್ಮ ನಂಗೆ ಅದೆಲ್ಲ ಗೊತ್ತಿಲ್ಲ, ನನ್ಗೆ ಆದಷ್ಟು ಬೇಗ ನನ್ನ ಅಜಿತನ್ ಜೊತೆ ಮದ್ವೆ ಮಾಡ್ಕೊಡು ಹಾಗಂತ ಕೇಳಿದಾಗ ಇವಳು ದೇವಯಾನಿ ಪದೇ ಪದೇ ನೀನ್ ಬಂದಾಗೆಲ್ಲ ನನ್ ಮೋಟಿವೇಟ್ ಮಾಡ್ಬೇಕಲ್ಲ, ಏನಾಗಿದೆ ನಿನಗೆ ನೋಡು, ನಿನ್ಗೆ ಅಷ್ಟು ಬೇಸರ ಆಗದ. ಅಮ್ಮ ಹಂಗಲ್ಲ, ನನಗೆ ನೋವಾಗ್ತಾ ಇದೆ, ಅಲ್ಲಿ ಹೆಂಗಿದಾರೆ ಗೊತ್ತಾ ಅವರು, ಲೈಲಾ ಮಜ್ನು ಇದ್ದಂಗಿದ್ದಾರೆ. ಆದ್ರೆ ದೇವಯಾನಿ ಮನಸ್ಸಿನಲ್ಲಿ ಲೆಕ್ಕಾಚಾರನೇ ಬೇರೆ, ಇವ್ರಿಬ್ರು ನಿಜವಾಗ್ಲೂ ಮದುವೆ ಆಗಿದಾರ ಇಲ್ವಾ, ಕಾಂಟ್ರಾಕ್ಟ್ ಮದ್ವೆನಾ ಅಂತ ಹೇಳಿ ಆ ಲೆಕ್ಕಾಚಾರದಲ್ಲೇ ಇದ್ದಾಳೆ ಅವಳು. ಅದಕ್ಕೆ ಹೇಳ್ತಾಳೆ, ನೋಡು ನಿನ್ಗೆ ಅಷ್ಟೆಲ್ಲ ಬೇಸರ ಆಗೋದಾದ್ರೆ ನೀನು ಹೋಗ್ಲೇಬೇಡ ಬೇಬಿ ಅವ್ರ ರೂಮ್ ಕಡೆ, ಒಂದ್ ಮೂರ್ ದಿನ ಸೈಲೆಂಟ್ ಆಗಿದ್ಬಿಡು, ಆಮೇಲೆ ನಾನು ಏನೋ ಮಾಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಸರಿ ಖುಷಿಯಾಗಿ ಹೋಗ್ತಾಳೆ. ಇಲ್ಲಿ ಆ ಸಂಗೀತ ಅಡ್ಗೆ ಮಾಡ್ತಾ ಇರ್ತಾರೆ. ಅಡ್ಗೆ ಮಾಡ್ಬೇಕಾದ್ರೆ ನಚ್ಚಿ ಹೋಗ್ಬಿಟ್ಟು ದ್ರಾಕ್ಷಿ ಗೋಡಂಬಿ ಎಲ್ಲ ಒಂದಷ್ಟು ತಿಂದ್ಬಿಟ್ಟು ಚೆನ್ನಾಗಿ ಕೈಲಿ ಬಾಚ್ಕೊಂಡ್ ಬಂದಿರ್ತಾನೆ. ಅದಕ್ಕೆ ಸಂಗೀತ ಓಡಿಸ್ಕೊಂಡ್ ಬರ್ತಾರೆ ತಮಾಷೆಯಾಗಿ. ಐ ಮಾಡ್ತೀನಿ ತಾಳು ನಿನ್ಗೆ. ಅದಕ್ಕೆ ಅಜ್ಜಿ ಅಡ್ಡ ಬರ್ತಾರೆ. ಬಂದ್ಬಿಟ್ಟು ಏನ್ ಸಂಗೀತ ಅದು, ಯಾಕಂಗ ಅವ್ನ್ ನೋಡ್ಸ್ಕೊಂಡ್ ಬಂದೆ? ಅದಕ್ಕೆ ಹೇಳ್ತಾರೆ, ಅಮ್ಮ ಅಲ್ಲಮ್ಮ, ನಾನು ಅಡ್ಗೆ ಮನೆಯಲ್ಲಿ ಗೋಡಂಬಿ ದ್ರಾಕ್ಷಿ ಎಲ್ಲ ಕಡ್ದು ಬಿಟ್ಟು ಇಟ್ಟಿದ್ರೆ ಅದ್ ತಗೊಂಡು ಅಲ್ಲಿ ತಿಂದಿದ್ದು ಅಲ್ದಲೆ ಈತ್ಕೊಂಡ್ ಬರ್ತಾ ಇದ್ದಾನಲ್ಲಮ್ಮ, ಇಲ್ಲೋಡಮ್ಮ ಇಲ್ಲಿ ಏಡಿ ಹೆಂಗ್ ಹಿಡ್ಕೊಂಡ್ ಬಂದಿದ್ದಾನೆ. ಅದಕ್ಕೆ ಅಜ್ಜಿ ಹೇಳ್ತಾರೆ, ನೋಡು ನೀನ್ ಸರಿಯಾದ ಸಮಯಕ್ಕೆ ಅಡ್ಗೆ ಮಾಡಿದ್ರೆ ಅವನು ಯಾಕೆ ತಗೋತಿದ್ದ, ತಪ್ಪು ನಿಂದೆ ಸಂಗೀತ. ಅದಕ್ಕೆ ನಚ್ಚಿ ಹೇಳ್ತಾನೆ, ಹೇಳಜ್ಜಿ ಹೇಳಜ್ಜಿ, ಹಾ ಅಡಿಗೆ ಸರಿಯಾದ ಸಮಯಕ್ಕೆ ಮಾಡ್ಬೇಕು ತಾನೆ ನಮ್ಮಮ್ಮ, ಮಾಡ್ದೆ ಅದಕ್ಕೆ ನಾನು ಹೊಟ್ಟೆ ಹಸಿತಿತ್ತು ತಗೊಂಡೆ ಅಂತ ಹೇಳ್ತಾರೆ. ಇಲ್ಲಿ ಭೂಮಿ ಬರ್ತಾಳೆ ರೂಮಿಂದ, ಬಂದೋಳು ಅಟ್ಲೀಸ್ಟ್ ಹೋಗ್ಲಿ ಅವ್ರ ಅತ್ತೆಗಾರ ತೋರಿಸ್ತಿಲ್ಲ ಅನ್ನೋ ಕೇಸ. ಅವ್ರ ಅತ್ತೆಗೆ ತೋರ್ಸಿದ್ರೆ ಪಾಪ ಎಷ್ಟು ಖುಷಿ ಪಡ್ತಿದ್ರು ಅನ್ನೋ ಕೇಸ್ನ. ಆದ್ರೆ ಬಂದ್ಬಿಟ್ಟು ಕಳ್ಳಿ ಕ್ರಿಮಿನಲ್ ಕೈಲೇ ಆ ತೋರ್ಸ್ಬಿಟ್ಟಿದ್ದಾಳೆ. ಮುಂದಕ್ಕೆ ಏನಾಗುತ್ತೆ ಅನ್ನೋದೇ ಒಂದ್ ರೀತಿ ಕುತೂಹಲಕಾರಿಯಾಗಿರ್ತಕ್ಕಂಥದ್ದು. ಇಲ್ಲಿ ಅಶ್ವಿನಿ ಬೇರೆ ಲೆಕ್ಕಾಚಾರ ಮಾಡ್ತಾ ಇದ್ದಾಳೆ, ಹೇಗಾದ್ರೂ ಮಾಡಿ ದೇವಿಯನ್ನ ಸಿಕ್ಕಾಕ್ಸಿ ನಾನು ರಾಜ್ಯಭಾರ ಮಾಡ್ಬೇಕು ಈ ಮನೆಯಲ್ಲಿ, ಮಾಡ್ತಾ ಇಡೀ ಮನೆನ ಧ್ವಂಸ ಮಾಡ್ಬೇಕು ಅಂತ ಅವಳ ಲೆಕ್ಕಾಚಾರ. ಆಂದ್ರೆ ಇಲ್ಲಿ ಅಜಿತ್ ಕೂಡ ಅಡ್ಡ ಹಾಕ್ತಾನೆ, ಇಲ್ಲಿ ಅದೇನ್ ತೋರ್ಸು ಅಂತ ಹೇಳಿ. ಅಲ್ಲೂ ಕೂಡ ತೋರ್ಸೋದಿಲ್ಲ ಅಜಿತನ್ ಕೂಡ. ಹಾಗೆ ಬಂದ್ಬಿಡ್ತಾಳೆ, ಚಿನ್ನ ಅದೇನ್ ತೋರ್ಸಲ್ವ ನನ್ಗೆ, ತೋರ್ಸು ಅಂತ ಹೇಳಿ. ಆ ಏನ್ ಮಾಡಿದ್ರು ಕೂಡ ತೋರ್ಸೋದಿಲ್ಲ ಅವನು. ಪಾಪ ಏನೋ ಒಂಥರ ಖುಷಿಯಾಗಿ ಬಾ ಚಪ್ಕೊಳ್ತಾನೆ ಅವಳನ್ನ. ಅವಳಿಗಂತೂ ಅಜಿತ್ ತೋರ್ಸೋ ಅಂತ ಪ್ರೀತಿ ನೋಡ್ಬಿಟ್ಟು ಒಂದ್ ರೀತಿ ಮೂಕ ವಿಸ್ಮಿತಳಾಗ್ತಾಳೆ ಅವನ ಪ್ರೀತಿಗೆ. ಇಲ್ಲಿ ಸಂಗೀತ ನಚ್ಚಿ ಎಲ್ಲ ನೋಡ್ಬಿಡ್ತಾರೆ, ಖುಷಿ ಅವ್ರಿಗೆ. ನಚ್ಚಿಗಂತೂ ಬಾ ನಮ್ಮ ಅತ್ತಿಗೆ ಅಣ್ಣ ಎಷ್ಟ್ ಚೆನ್ನಾಗಿದ್ದಾರೆ ಅದು. ಸಂಗೀತಗೆ ನನ್ ಮಗ ಸೊಸೆಗೆ ಯಾವ ದೃಷ್ಟಿ ಬೀಳ್ದೇ ಇಲ್ಲಪ್ಪ, ನನ್ನನ್ನು ಕೂಡ ಹಾಗೆ ಅನ್ಕೊಂಡಿರ್ತಾರೆ ಸಂಚಿಕೆಯಲ್ಲಿ. ಹಾಗೆ ಅಷ್ಟು ಸಂತೋಷ ಪಡ್ತಾರೆ. ಭೂಮಿ ಕೆಳಗಡೆ ಬಂದಿರ್ತಾಳೆ, ಆ ನಕ್ಲೆಸ್ ಬಚ್ಚಿಟ್ಕೊಂಡ್ ಬಂದಿರ್ತಾಳೆ, ಅದು ವಜ್ರದ ನಕ್ಲೆಸ್. ಪಾಪ ಶಾರದಾ ಶ್ರವಣ್ಣು ಅವಳು ಕೊರಳಿಗೆ ಹಾಕಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಅದನ್ನ ನೋಡೋಣ ಅಂತೇಳಿ ಹಿಂಬಲ್ಸ್ಕೊಂಡ್ ಬರ್ತಾನೆ ಅಜಿತ್ತು. ಇವಳು ಓಡೋಡ್ ಓಡೋಡ್ ಬಂದ್ಬಿಡ್ತಾಳೆ. ಬಂದ ತಕ್ಷಣ ಆ ಚಿನ್ನ ಅಂತಾನೆ ಎಲ್ರೂ ನೋಡ್ಬಿಟ್ಟು. ಅದಕ್ಕೆ ಸಂಗೀತ ಅವರಿದ್ದರು, ಓಹೋ ನಿನ್ ಚಿನ್ನ ನೋಡಿಕ ಬಂದಪ್ಪ, ಹೌದಮ್ಮ ನನ್ ಮುತ್ತು ಇದು ಅಂತ ಹೇಳಿ ಅಪ್ಕೊಳ್ತಾನೆ. ಅಪ್ಕೊಂಡಾಗ ಆಯ್ತು ನಿನ್ ಮುತ್ತು ನೀನೇ ಕರ್ಕೊಂಡು ಹೋಗು ಅಂತ ಹೇಳಿ ಸಂಗೀತ ಅಡ್ಗೆ ಮನೆಗೆ ಹೋಗ್ತಾರೆ. ಸರಿ ಕರ್ಕೊಂಡು ಬರ್ತಾನೆ. ಬಂದಾಗ ನಚಿಕೇತ ಹೇಳ್ತಾನೆ, ಅಲ್ಲ ಸರಿ ನಮ್ ಬ್ರೋ ಮೆಚ್ಚೆ ಮದ್ವೆ ಆಗಿರೋದು ಗೊತ್ತು, ಆದ್ರೂ ಇಷ್ಟೊಂದು ಎಲ್ರೂ ಮುಂದು ಇದ್ ಮಾಡುವಷ್ಟು ಪ್ರೀತಿನ ಎಲ್ಲೋ ಮಿಸ್ ಹೊಡಿತಾ ಇದೆ ನಚಿಕೇತ, ಕಂಡುಹಿಡಿಬೇಕು ನೀನು, ಸಂಶೋಧನೆ ಮಾಡ್ಬೇಕು ಅಂತ ಹೇಳಿ ಅನ್ಕೊಳ್ತಾರೆ. ಭೂಮಿ ಬರ್ತಿದ್ದಾಗೆ ಭೂಮಿ, ಸಾಹೇಬ್ರೆ ನಿಮ್ದು ಜಾಸ್ತಿ ಆಯ್ತು, ಏನ್ ಎಲ್ರೂ ಮುಂದೆ ಒಪ್ಕೊಂಡು ಚಿನ್ನ ರನ್ನ ಮುದ್ದು ಅಂತ ಇದೆಲ್ಲ ನನ್ನ ಹತ್ರ ಇಟ್ಕೋಬೇಡಿ, ಗೊತ್ತಾಯ್ತಲ್ಲ, ಭೂಮಿ ಯಾವತ್ತಿದ್ರು ನಿಮ್ಗೆ ಅಷ್ಟು ಸುಲಭವಾಗಿ. ಅದಕ್ಕೆ ಅಜಿತ್ ಹೇಳ್ತಾನೆ, ಸಾಕ್ ಸಾಕ್ ಸಾಕು ಮೆಂಟ್ಲು, ನಾನು ಕೂಡ ಅಷ್ಟೇ ಶಿಸ್ತಾಗಿದ್ದೀನಿ, ನೀನು ಅಷ್ಟು ದಿನ ಜೊತೆನಲ್ಲಿ ಮಲಗಿದೀಯಲ್ಲ, ಯಾವತ್ತಾದ್ರೂ ಆ ರೀತಿ ಮಿಸ್ಬಿಹೇವ್ ಆಗಿರೋದು ನೋಡಿದೀಯಾ ಮಾಡಿರೋದನ್ನ ನಾನು?
ಹಾಗೆ ನನ್ನ ಹತ್ರನೂ ಹುಷಾರು, ಆಸೆ ಎಲ್ಲ ಇಟ್ಕೋಬೇಡ ನೀನು. ಅದಕ್ಕೆ ಭೂಮಿ ಹೇಳ್ತಾಳೆ, ಅಲ್ಲ ನೀವು ಹೊಸದ್ ಮದ್ವಾಗ ಹೊಸದ್ರಲ್ಲಿ ಚಿನ್ನ ರನ್ನ ಮುದ್ದು ಅಂತ ಎಲ್ರ ಮುಂದೆ ಮುದ್ದಾಡಿವ್ರಿ ನೋಡಿ, ಆ ತರ ಇದ್ ಮಾಡ್ಕೋಬೇಡಿ, ಈಗ ಈಗ ಕೂಡ ಅದೇ ತರ ಮಾಡ್ತಿದ್ದೀರಲ್ಲ ನೀವು, ಸರಿನಾ? ಅದಕ್ಕೆ ಅಜಿತ್ ಹೇಳ್ತಾನೆ, ಲೈ ಮೆಂಟ್ಲು, ನಾನ್ ಹೇಳೋದನ್ನು ಕೇಳ್ಕೊ, ನಿನ್ನನ್ನ ನಾನು ಕೂಡ ಬಲೆಗೆ ಬೀಳ್ಸ್ಕೋಬೇಕು ಅಂತ ಏನ್ ಬರ್ತಾ ಇಲ್ಲ ನಿನ್ನ ಹತ್ರಕ್ಕೆ. ಹಾಗಂತಿದ್ದಾಗನೇ ಭೂಮಿ, ಅಲ್ಲ ಸಾಹೇಬ್ರೆ ಆ ತರ ನಡ್ಕೋಬಿಟ್ಟು ಮತ್ತೆ ಅದನ್ನೇ ಹೇಳ್ತಿರಲ್ಲ, ನನ್ಗೆ ನನ್ನ ಕಲ್ಪನೆ ಮಾಡ್ಕೊಂಡಿರೋ ಅಂತ ಗಂಡ ನೀವಲ್ವೇ ಅಲ್ಲ. ಅದಕ್ಕೆ ಅಜಿತ್ ಹೇಳ್ತಾನೆ, ಓ ಗೊತ್ತು ಬಿಡು, ಅದೇ ನಿನ್ ಕೈ ಮೆಹಂದಿ ಹಾಕೋದು, ಊಟ ಮಾಡಿಸೋದು, ಓ ಇದೆಲ್ಲ ಇರೋ ಅಂತ ಕ್ಯಾರೆಕ್ಟರ್ ಅಲ್ವಾ, ನಾನ್ ಸೇಫು ಬಿಡು, ಸದ್ಯ ಅದೇ ಮೂಡಲೇ ಇರು ನೀನು. ಭೂಮಿ ಅಷ್ಟ್ರಲ್ಲಿ ಟ್ರಂಕ್ ಹುಡ್ಕೋಕೆ ಅಂತ ಹೋಗ್ತಾಳೆ. ಟ್ರಂಕ್ ತಂದ್ಬಿಟ್ಟು ಅದರಲ್ಲಿ ನೋಡ್ತಾಳೆ, ಏನು ಇರೋದಿಲ್ಲ ದಾಖಲಾತಿ. ಅವಳು ಲಕ್ಷ್ಮಿ ಅಕ್ಕ ಅದೊಂದನ್ನ ಮನೆಯಲ್ಲ ಕೆಡಬೇಕಾದ್ರೆ ವಾಸಲೆ ಕಾಲೋನಿಯಲ್ಲಿ ತಗೊಂಡ್ ಬಂದಿರ್ತಾಳೆ, ಭೂಮಿಗೆ ಕೊಡ್ತಾಳೆ, ನೋಡು ಭಾಗ್ಯಕ್ಕ ಇದೊಂದನ್ನ ನಿನಗೆ ಕೊಡು ಅಂತ ಹೇಳಿದ್ರು ನಿನ್ ಎತ್ತವ್ರು ಹುಡ್ಕಕ್ ಅನುಕೂಲ ಆಗುತ್ತೆ ತಗೋ ಅಂತ ಹೇಳಿ. ಅದ್ ನೋಡ್ತಾಳೆ, ಅಲ್ಲಿ ಏನು ಇರೋದಿಲ್ಲ. ಅಜಿತ್ ನೋಡ್ಬಿಟ್ಟು, ಅಲ್ಲ ವಾಸಲೆ ಕಾಲೋನಿಯಲ್ಲಿ ಎಲ್ಲ ಮನೆ ಉಳಿಸಿದಾಗ ಏನು ಇಲ್ಲ ಅಂತ ಅಂದ್ರಲ್ವಾ? ಹೌದು ಸಾಹೇಬ್ರೆ, ಇದೊಂದು ಮಾತ್ರ ನನ್ನ ತಂದೆ ತಾಯಿಗಳು ಹುಡ್ಕೋಕ್ ಅನುಕೂಲ ಆಗುತ್ತೆ ಅಂತ ಹೇಳಿ ಕೊಟ್ಟಿದ್ರು ಇದನ್ನ. ಹಾಗಂದಾಗ ಅಜಿತ್ತು ನೋಡ್ತಾನೆ, ಏನೂ ಇಲ್ಲ. ಹೌದು ಸಾಹೇಬ್ರೆ ಏನೂ ಇಲ್ಲ. ಸರಿ ಬಾ ಮತ್ತೆ ಮಲ್ಕೋ, ನೀನು ಐದ್ ದಿನದಿಂದ ನಿದ್ದೆಗೆಟ್ಟಿದೀಯ, ನನಗೂ ನಿದ್ದೆ ಎಳಿತಾ ಇದೆ ಕಣ್ಣು. ಸರಿ ಅವನು ಹಾಗೆ ಮಲ್ಕೋತಾನೆ, ನೋಡ್ತಾ ಇರ್ತಾನೆ. ನೋಡ್ತಾ ಇದ್ದಾಗೇನೆ ವಜ್ರದ ನೆಕ್ಲೆಸ್ ಸಿಕ್ಬಿಡುತ್ತೆ. ಅಯ್ಯೋ ಇಷ್ಟೊಂದು ಬೆಲೆ ಬಾಳುದು, ತಡಿ ಅಜಿತ್ ಸಾಹೇಬ್ರಿಗೆ ಮೊದ್ಲು ತೋರ್ಸ್ಬೇಕು ಆಗ ಅನ್ಕೊಳ್ತಾಳೆ. ಹಂಗ ಅನ್ಕೊಂಡು ಇನ್ ಬೆಳಗ್ಗೆ ಆಗ್ಲೇ ಮನ್ಸ್ ಬದಲಾಯಿಸ್ಬಿಡ್ತಾಳೆ. ಮನ್ಸ್ ಬದಲಾಯಿಸ್ಕೊಂಡು ದೇವ್ರ ಮನೆಗೆ ಬರ್ತಾಳೆ. ಅಷ್ಟೊತ್ತಿನಲ್ಲಿ ಬೇಗನೆ ದೇವ್ರ ಮನೆಗೆ ಬಂದು ಕೂತಿರ್ತಾಳೆ. ಕೂತ್ಕೊಂಡು, ಅಯ್ಯೋ ದೇವ್ರೆ, ಇಂಥ ಬೆಲೆ ಬಾಳು ನೆಕ್ಲೆಸ್ಸು ಭಾಗ್ಯಮ್ಮಂದಂತೂ ಆಗಿರಕ್ ಸಾಧ್ಯನೇ ಇಲ್ಲ, ಇದು ಯಾರ್ದೋ ಏನೋ ನನ್ನ ಹತ್ರ ಬಂದಿದ್ಯಲ್ಲ, ಏನ್ ಮಾಡೋದು, ನನ್ನ ಎತ್ತವ್ರನ್ನ ಹೇಗ್ ಹುಡ್ಕೋದು, ಏನು ದಾಖಲಾತಿ ಇಲ್ಲ, ಎಲ್ಲ ಕಳ್ತನ ಆಗಿದ್ಯಲ್ಲ ಅಂತ ಹೇಳಿ. ಅಷ್ಟ್ರಲ್ಲಿ ದೇವಯಾನಿ ಬಂದ್ಬಿಡ್ತಾಳೆ. ಪಾಪಿ, ಏನು ಇಷ್ಟೊತ್ತಿನಲ್ಲಿ ದೇವ್ರ ಮನೇಲಿ ಕೂತಿದ್ಯಲ್ಲ ಯಾಕೆ? ಪಾಪ ಮುಗ್ದೆ ಭೂಮಿ ನಿಜ ಹೋದ್ರು ಬಿಡ್ತಾಳೆ. ಏನಿಲ್ಲ ಅಮ್ಮ, ನನ್ನ ಎತ್ತವ್ರನ್ನ ಹುಡುಕೊಡು ಭಗವಂತ ಅಂತ ಬೇಡ್ಕೊಳ್ತಾ ಇದ್ದೆ, ನನ್ನ ಎತ್ತವ್ರನ್ನ ಹುಡುಕೊಡ್ತೀರಾ? ಪಾಪಿ, ಈಗ ಶಿವ ತಂದೆ ತಾಯಿ ಶ್ರವಣ್ಣು ಶಾರದಾ ದೂರ ಆಗೋಕೆ ಇವಳು ಕಾರಣ. ಜೊತೆಗೆ ಆ ಆ ಕಳ್ಳ ಅಶ್ವಿನಿ ಕರ್ಕೊಂಡ್ ಬಂದು ಇಟ್ಟಿದ್ದಾಳೆ, ಆ ಮಗಳು ಮಗಳು ಅಂತ ಹೇಳಿ ಅವಳನ್ನೇ ಮೆರೆಸ್ಕೊಂಡು. ಈ ಕಡೆ ಇವರಮ್ಮ ಭಾಗ್ಯಮ್ಮ ಜೈಲ್ಗೆ ಹೋಗೋಕ್ಕೂ ಇವಳೆ ಕಾರಣ. ಜೊತೆಗೆ ವೀರಣ್ಣ ಕೊಲೆ ಮಾಡಿಸಿದ್ದು ಕೂಡ ಈ ಪಾಪಿನೇ. ಇಷ್ಟೆಲ್ಲ ಪಾಪದ ಕೆಲಸ ಮಾಡ್ತಾರೆ ಇವಳು, ಪಾಪ ಮುಗ್ದೆ ಭೂಮಿ, ನಮ್ಮ ಅಪ್ಪ ಅಮ್ಮ ನೋಡಿ ಕೊಡಿ ಅಂತ ಕೇಳ್ತಾಳೆ. ಅದಕ್ಕೆ ಕಳ್ಳಿ ದೇವಯಾನಿ ಅದಕ್ಕೆ ಏನೂ ಪ್ರೂಫ್ ಇಲ್ವಲ್ಲಮ್ಮ ಅಂತಾಳೆ. ಅದನ್ನು ಕೂಡ ಕಳ್ತನ ಮಾಡಿಸ್ಬಿಟ್ಟಿದ್ದಾಳಲ್ಲ ಅಶ್ವಿನಿ ಜೊತೆ. ಹಾಗಂದಾಗ ಭೂಮಿ ಹಾಗೂ ನಕ್ಲೆಸ್ ಅಂತ ತೋರ್ಸ್ಬಿಡ್ತಾಳೆ. ಆ ನಕ್ಲೆಸ್ ನೋಡ್ತಿದ್ದಾಗನೇ ಶಾಕ್ ಇವಳಿಗೆ. ಯಾಕೆಂದ್ರೆ ಕಟ್ಟ ಕಡೆ ಬಾರಿನಲ್ಲಿ ವೀರಣ್ಣನ ಕೊರಳಲ್ಲಿ, ಆ ಸಾರಿ ಆ ಕಂಕ್ಳಲ್ಲಿ ಈ ಭೂಮಿ ಇದ್ದಾಗ ಪುಟ್ಟ ಮಗುನಲ್ಲಿ ಆ ಕೊರಳಲ್ಲಿ ಈ ನಕ್ಲೆಸ್ ಇತ್ತು. ಅದನ್ನ ಹಾಗೆ ಬಿಟ್ಟು ಬಂದ್ಬಿಟ್ಟಿದ್ಲು ಮರ್ತು ಬಿಟ್ಟು ಪಾಪಿ. ಅದು ನೆನಪಾಗ್ಬಿಡುತ್ತೆ. ಎಲ್ಲಿ ಸಿಗಾಕೊಳ್ತೀನಿ ಅಂತ ಖಂಡಿತ ಸಿಗಾಕೊಳ್ತಾಳೆ, ಇವಳು ಕೂಡ ಸಿಗಾಕೊಳ್ತಾಳೆ. ಅಶ್ವಿನಿ ಆಟನೂ ಕೊನೆ ಹಾಕ್ತದೆ. ಭೂಮಿನೇ ನನ್ನ ಮಗಳು ಅನ್ನೋದಕ್ಕೆ ದಾಖಲಾತಿ ಸಮೇತ ಈ ಶ್ರವಣಿಂದ ಹಿಡಿದು ಮನೆಯವರೆಲ್ಲರಿಗೂ ಕೂಡ ಅರ್ಥ ಆಗುವಂತ ಸಂದರ್ಭ ಬೇಗನೆ ಬಂದೊದಗಿದೆ. ಇಂತಹ ಈ ಒಂದು ಸುಂದರವಾದಂತಹ ಸಂಚಿಕೆನ ಮಿಸ್ ಮಾಡ್ಕೋಬೇಡಿ, ಎಲ್ಲರೂ ನೋಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು.